ರಾಮ ಹಾಡ್ತಿದ್ದ ಪಕ್ಷಿ ಮ್ಯಾಲ.
ನೋಡ್ರಿ, ಎಲ್ಲಿ ಪಕ್ಷಿ ಮನೆ ಹಾಡನ್ ರಾಮ?
ರಾವಣ ರಾಕ್ಷಿ ಇದ್ದಿದ್ ಖರೆ ಖರೆ, ಅವ ಹಾಡ್ಯಾನೋ ಬಿಟ್ಟನೋದು ನಿಮ್ಗೆ ಗೊತ್ತಾ?
ಹಾ, ಇಲ್ಲಿ ನಮಗ್ ಸಂಶಯ ಬಂದದ ರಾಮನ ಬಗ್ಗೆ.
ರಾಮ ಯಾವ ಪಕ್ಷಿ ಮ್ಯಾಲ ಹಾಡ್ಯಾನ, ಅದು ಪಕ್ಷಿ ರೀ ಅಂತದಿತ್ತು. ಆ ಪಕ್ಷಿ ಮುಂದೆ ಕಾರ್ಯಕ್ರಮ ಕೊಟ್ಟವ್ರು ಯಾರ್ಯಾರು ಹೇಳಬಾಯಿ ಮತ್ತೆ.
ಆ ಪಕ್ಷಿ ಏನು ಬೆಳೆದಿತ್ತೋ, ಏನು ಕರಿದಿತ್ತೋ, ಏನು ಕೆಂಪಿಗಿತ್ತೋ, ಏನು ಕೋಡಿತ್ತೋ, ಏನು ಮಾರಿತ್ತೋ, ಏನು ಮೂಗಿತ್ತೋ ಮಾಡ್ತಿತ್ತು.
ಏಯ್ ಯಾಕ
ಬಂಗಾರ ಪಾಳಿ.
ಎಲ್ಲಣ್ಣ
ಏನ್ರಿ ಸರ?
ಒಂದು ಕಡೆ ಏನಾಗ್ಯದ ಕೇಳಿದ್ರ, ಇವತ್ತ ಆ ಮಲ್ಲಮ್ಮ ತಾಯಿಯ ಜಾತ್ರೆಯ ನಿಮಿತ್ತದ ಸಲುವಾಗಿ ಇಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂಥ ಎರಡು ಕಲಾ ಗಾಯನ ಸಂಘಗಳ ಬರಮಾಡಿಕೊಂಡಾರ.
ಏನ್ರಿ ಸರ? ಹೌದು, ಕೂಡ್ಸ್ಯಾರಿಪ್ಪ. ಹೌದು
ಸಂಘಗಳು ಯಾವುವು, ಎಲ್ಲಿದಿಂದ ಬಂದು, ಯಾವ್ಯಾವ ತಾಲೂಕ, ಯಾವ್ಯಾವ ಜಿಲ್ಲಾ ಅಂತಕ್ಕಂಥ ಮಾತ
ಹೌದು, ಹೇಳುವೈತಿ.
ಹೇಳ್ಯಾರ ಅವರು.
ಹೌದು, ಹೇಳ್ಯಾರ.
ಯಾರೋ ಸರ್ಜೋಡಿ ಕಲಾವಂತರು.
ಹೌದು.
ಇವತ್ತೊಂದು ಸ್ವಲ್ಪ ಆ ಥಂಡ ಗಾಳಿಗೆ ನೆಗಡಿ ಬಂದಂಗೆ ಕಾಣ್ತದ ಅವ್ರಿಗೆ.
ಹೌದು ಹೌದು ಹೌದು.
ಏನು
ತಣ್ಣ ಗಾಳಿಗೆ
ಥಂಡ ಗಾಳಿಗೆ ನೆಗಡಿ ಬಂದಂಗೆ ಕಾಣ್ತದ. ಯಾಕಂದ್ರೆ ಬ್ಯಾರೆ ಬ್ಯಾರೆನೇ ತೆಗಿಲಿಕತ್ತಾರ ಅವ್ರು. ಹೊಸದು
ಏನೇನ್ರಿಪ್ಪ?
ಹೊಸ ಹೊಸ ನಮನಂತ ಹಾಡಕತ್ತಾರ, ಹೊಸ ಹೊಸ ನಮನೆ ಮಾತಾಡಕತ್ತಾರ.
ಹೌದು
ಅಲಲಲಲಲಲ, ಒಂದೊಂದು ಜಾಗದಾಗ ಅವ್ ಏನೋ ಬರ್ರ ಬೂಸ ಅನ್ಕೋತ ಮಾಡಿ ಕಾರ್ಯಕ್ರಮ ತಲೆ ಕೆಟ್ಟಂಗ ಆಗ್ಯದತ್ ನಾತಿನಿ ಇವ್ರಿಗೆ.
ಹೌದು ಹೌದು.
ಹೌದಲ್ಲ?
ಹಾ,
ಏನ್ ಹಾಡಿದ್ರಿ ಎಲ್ಲಣ್ಣ?
ಏನ್ರಿಪ್ಪ?
ಏನು ರಾವಣ ಹಾಡ್ತಾನ ರಾಕ್ಷಿ ಮ್ಯಾಲ, ರಾವಣ ಹಾಡ್ತಾನ ರಾಕ್ಷಿ ಮ್ಯಾಲ, ರಾಮ ಹಾಡ್ತಾನ ಪಕ್ಷಿ ಮ್ಯಾಲ ಅಂತ ಹೇಳಿದ್ರು ಅವರು.
ಹೌದು, ನೋಡ್ರಿ, ಮಾರ್ಗನಾಗ ಹಾಡ್ಯಾರ.
ಮಾರ್ಗದೊಳಗ ಹೇಳಿದ್ರು.
ಹಾ ಹಾ.
ಇನ್ನೊಂದು ಮಾತ, ಅಮಲವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಿಸಿಕೊಂಡು ಏಳು ಯುಗದಾಗ ಅಮೋಘ ಸಿದ್ಧನ ಸೇವಾ ಮಾಡಿರ್ತಕ್ಕಂಥ.
ಏನ್ರಿಪ್ಪ? ಹೌದು.
ಹಾ,
ಹಾ ಹಾ. ಅಮ್ಮ
ಅಮೋಘ ಸಿದ್ಧರ ಎಸ್ ಮಂದಿ, ಮೂರ್ನಾಲ್ಕು ಮಂದಿ ಯಾರ ಅಂತೀನಿ ನೀವು ಹಾಡು ಮಾರ್ಗನ್ಯಾಗ.
ನೋಡ್ರಿ, ಅಲ್ಲಿ ಇವ್ರಿ ಅದಾರ ಸೇವೆ ಮಾಡೋರು.
ಏಯ್, ಅಮಲವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಿಸಿಕೊಂಡು ಅಮೋಘ ಸಿದ್ಧನ ಸೇವಾನು ಮಾಡಿರ್ತಕ್ಕಂಥ ಸ್ತೋತ್ರದೊಳಗೆ ಮಾತಾಡಿದ್ರೆ ತಾವೆಲ್ಲರೂ ಕೇಳಿರಿ.
ಹೌದು ಹೌದು. ಬಹಳ ಚಂದ ಮಾತಾಡ್ಯಾರ.
ಬಾಯವರ ವಿಚಾರ ಮಾಡಿ ಮಾತಾಡ್ರಿ.
ಹನೇ
ಏನು ಇಲ್ಲಿ ಹಾಲು ಮತ್ತದ ಕುರುಬುರು ಕುರುಗಳದಾವ.
ಹೌದು.
ಇವತ್ತ ಕುರುಬುರು ಹಿಂಡಿನೊಳಗೆ ಇವತ್ತು ಹೆಂಗಂತ ಕೇಳಿದ್ರ, ಹದಿನೈದು ಹಿಂಡಿ.
ಹಾ,
ಹತ್ತತ್ತು ಸಾವಿರ ಕೊಟ್ಟು ದೀಡ್ ಲಕ್ಷ ಎರಡು ಲಕ್ಷ ಪಟ್ಟಿ ಮಾಡಿ ಜಾತ್ರೆ ಮಾಡಕತ್ತಾರ ಅವರು.
ಹೌದಾ?
ಏಯ್, ಅವ್ರು ನಾನು ಅಟ್ಟು ಹುಚ್ಚ ತಿಳ್ಕೊಂಡು ಅಲ್ಲ, ಇದು ಹೂ ಮಾರುವಂತ ಜಾಗ.
ಹೌದಾ?
ಏನು ನಮ್ಮ ಹಾಲು ಮತ್ತದ ಕುರುಗಳಿದ್ದಲ್ಲಿ, ಹಾಲು ಮತ್ತದ ಸಮಾಜದ ಜನ ಇದ್ದಲ್ಲಿ ಹೂ ಮಾರುವಂತ ಜಾಗ.
ಹೌದು,
ನಾವೇನಾರ ಹುಲ್ಲು ಮಾರಿ ಹೋಗ್ತೀನಂದ್ರೆ ಹೆಂಗ ಬಿಟ್ಟಾರ ಅವರು?
ಇನ್ಹ್ಯಾಂಗ ಬಿಡ್ತಾರೆ ಈ ಕಮಿಟಿ?
ಅಮೋಘ ಸಿದ್ಧ ಅಮಲವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನ ಸೇವಾನ ಮಾಡಿರ್ತಕ್ಕಂಥ ನೋಡು.
ಹೌದು, ನೋಡ್ರಿ, ಯಾರ ಸೇವಾ?
ಇನ್ನೊಂದು ಮಾತು ಹೇಳಿದ್ರಲ್ಲ ಅಣ್ಣ, ಆ ರಾವಣ ಮಾಡ್ ರಾವಣ ಹಾಡ್ತಿದ್ದ ರಾಕ್ಷಿ ಮ್ಯಾಲ, ರಾಮ ಹಾಡ್ತಿದ್ದ ಪಕ್ಷಿ ಮ್ಯಾಲ.
ಏನ್ರಿ ಸರ್? ನೋಡ್ರಿ, ಏನ್ ಪಕ್ಷಿ ಮನೆ ಹಾಡೋಣ ರಾಮ.
ರಾವಣ ರಾಕ್ಷಿ ಇದ್ದಿದ್ ಖರೆ ಖರೆ, ಅವ ಹಾಡೇನೋ ಬಿಟ್ಟನೋದು ನಿಮ್ಗೆ ಗೊತ್ತಾ?
ಹಾ, ಇಲ್ಲಿ ನಮಗ್ ಸಂಶಯ ಬಂದದ ರಾಮನ ಬಗ್ಗೆ.
ರಾಮ ಯಾವ ಪಕ್ಷಿ ಮ್ಯಾಲ ಹಾಡ್ಯಾನ, ಅದು ಪಕ್ಷಿ ರೀ ಅಂತದಿತ್ತು. ಆ ಪಕ್ಷಿ ಮುಂದೆ ಕಾರ್ಯಕ್ರಮ ಕೊಟ್ಟವ್ರು ಯಾರ್ಯಾರು ಹೇಳಬಾಯಿ ಮತ್ತ್ಯಾಕ?
ಆ ಪಕ್ಷಿ ಏನು ಬೆಳೆದಿತ್ತು, ಏನು ಕರಿದಿತ್ತು, ಏನು ಕೆಂಪಿಗಿತ್ತು, ಏನು ಕೋಡಿತ್ತು, ಏನು ಮಾರಿತ್ತು, ಏನು ಮೂಗಿತ್ತು ಮಾಡ್ತಿತ್ತು.
ಏಯ್, ಯಾಕ ಪಿಂಟು ಅಣ್ಣ ಫಸ್ಟಿಗೆ ಬಂದ ಕೂಡಲೇ ಗಡಬಡಕ್ ಬೀಳ್ಬೇಡಣ ಅಂತೇಳಿಕಿ ನೀವು ಹಿಂಗೆ ಏನಾರ ಅಪಾರ ತಿಳ್ಕೊಂಡ್ರಿ?
ನಮಗ್ ಸಂಶಯ ಬಂದೈತಿ ಕೇಳಿದೆವು.
ನಾವೇನು ಬ್ಯಾರೆ ದುಸ್ಮಾನ್ ಇಟ್ಕೊಂಡು ಮಾತಾಡಕತ್ತಿಲ್ಲ. ನಮಗೂ ಸ್ವಲ್ಪ ನೀವು ಮಾತಾಡುವ ಮಾತ ಹೊಸ ಅನಿಸುದು.
ಹೌದು,
ಏನ್ ಇದ್ರೊಳಗೆ ನಿಮ್ಮ ಆ ಲೇಖದೊಳಗೆ ಹಿಂಗೆ ಐತೋ ಏನು ನೀವೇ ಹೊಸ ಸ್ಟೋರಿಗಳು ಮಾತಾಡ್ಬೇಕಂತೇಳಿ ಹಿಂಗೇನೋ ತೆಗೆದಿರೋ?
ಹಾ, ಏನ್ ನೀವೇ ಕವಿ ಕಂಠ ಹಾಡಕತ್ತೀರ?
ಇದಿಷ್ಟೇ ಮಾತಾಡೋದೈತಿ.
ಹೌದೌದು
ಇರ್ಲಿ, ನಾ ಹೊತ್ತೊಂಡು ಭಾಳ ಚಂದ ಆಗೋದೈತಿ ಕಾರ್ಯಕ್ರಮ.
ಹೌದು.
ಇವತ್ತಿನ ದಿವಸ ಆರು ಗಂಟೆ ತನ ನಮ್ಮ ಅಣ್ಣ ದೇವರಿಗೆ, ಕಾಕ ದೇವರಿಗೆ, ನಮ್ಮ ಅವ್ವ ದೇವರಿಗೆ ಒಳ್ಳೆ ಮನೋರಂಜನೆ ಕಾರ್ಯಕ್ರಮ ಕೊಟ್ಟು ಹೋಗ್ತೀನಿ ಅವ.
ಹಾ, ಯವ್ವ,
ಆ ನೀವೆಲ್ಲರೂ ಚಂದ ಕೂತು ಹೊತ್ತು ಹೊಂಡತನ ಆಲಿಸ್ರಿ. ಯಾಕಂತ ಕೇಳಿದ್ರೆ ದಿನನಿತ್ಯ ನೀವು ಕುರಿಯವರಿಗೆ ರೊಟ್ಟಿ ಬಡದು ನಿಮ್ಗೆ ಬೇಸರ ಆಗಿರ್ತದ.
ನಿಮ್ಮ ಅವ್ವ ಹೆಂಗ್ ಕೂತಾರ ನೋಡ್ರಿ.
ನಮ್ಮ ಅವ್ವದೇವ್ರು ಹೆಂಗೆ ಕೂತಾರ ಮಗನ ಸ್ಟೇಟ್ ಗತ್ರಿಗೆ ಭಾಗ್ಯವಂತಿ ಗುಡ್ಡಾಪುರದ ದಾನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಕೂತಂಗ ಆಗ್ಯದ ನಮ್ಮ ಅವ್ವದೇವ್ರು.
ಹೌದು ಹೌದು, ನಿಮ್ಮ ಅವ್ವದೇವ್ರು ಗುಡಾರ ಹಚ್ಕೊಂಡ್ ಕುಣ್ತಾರೆ ಅನ್ರಿ ಗತ್ರಿ ಬಾಗಮ್ಮ ಇವ್ರು ಎಲ್ಲಾರು.
ಹಾ, ನೀನಂತ ಶಾಣೆ ಸುಳಿ ಮಗನ ಗಂಟು ಗಂಟು ಬಿದ್ದಿನಲ್ಲ ಹೋಗಿ.
ಹೌದೌದು, ಹೇಳ್ರಿಪ್ಪ.
ಅದಕ್ಕಿರ್ಲಿ ಹ್ಯಾಂಗ ಏ ಪಾಪಕ ಪ್ರಯತ್ನಿಕ ಬಂದಾದ ಒಕ್ಕರ್ಲ ನಡೆದವರ ಮಾಡಿ ನಿಗ್ರಾಡುವುದೈತರಿಗೆ ನೀರ ಕುಡಿಸಿದೆವ ಬಿಡಿಸಿ ಕೆಟ್ಟ ಚಾಳಿ.
ಬಂದಾದ ಪಾಳಿ ದೇವಾಳಿ
ಅವತಾರ ಹೇಳಿ
ಆದಿಶಕ್ತಿನಿಂದ ಅವತಾರ ಹೇಳಿ ಹೋತ ಮಾಡತೀನಿ ರಾತ್ರಿಯಾಳಿ ಕನ್ನಡ ಮೇಲೆ ನಿನ್ನ ಕರುಣ ತೋರ.
ಹೇಳಿ ಸೂತ್ರ ಮಾಡ್ತೀನಿ ತಾಯಿ ಬೀಸಿ ಜನದ ಗಾಳಿ.
ಏ ಭಕ್ತಿನ ನಡೆದವರು ಬದುಕ್ಯಾರ ಬಾಳ್ ಜಗನ್ಮಾತನೆ ಜಗವೆಲ್ಲ ಆಳಿ.
ಬಾಳಿ
ಸಂದ ಸಂದಿಗೆ ನಿನ್ನ ಸೇವೆ ಮಾಡುವೆ ಸುರ್ಸು ವಿದ್ಯದ ಸುರು ಮಾಡಿ.
ಆದಿಶಕ್ತಿನಿಂದ ಅವತಾರ ಹೇಳಿ ಹೋತ ಮಾಡತೀನಿ ರಾತ್ರಿಯಾಳಿ ಕನ್ನಡ ಮೇಲೆ ನಿನ್ನ
ಸೂತ್ರ ಮಾಡ್ತೀನಿ ಕರುಣ ತೋರ ತಾಯಿ ಬೀಸಿದನವ ಗಾಳಿ.
ಆ ಭಕ್ತಿನ ನಡೆದವರು ಬದುಕ್ಯಾರ ಬಾಳಿ, ಜಗನ್ಮಾತನೇ ಜಗವೆಲ್ಲಾಳಿ. ಸಂದ ಸಂದಿಗೆ ನಿನ್ನ ಸೇವೆ ಮಾಡುವ ಸುರ್ಸು ವಿದ್ಯಾದ ಸುರುಮಾಳಿ.
ಆದಿಶಕ್ತಿನ ಮಾನ ತರ ಹೇಳಿ ಸ್ತೋತ್ರ ಮಾಡತೀನಿ ರಾತ್ರಿಯಾಳಿ. ಕಂದನ ಮೇಲೆ ನಿನ್ನ ಕರುಣ ತೋರ ತಾಯಿ ಬೀಸಿದನವ ಗಾಳಿ.
ಅಫ್ಜಲಪುರ ನನ್ನೂರ ತಿಳಿ, ರಮೇಶ ತಂದು ಮಸ್ತಾದ ಪವಳಿ. ಸುಳಿಗೆ ಶಿವರಾಯನ ಕವಿಗಳು ಜಗದಾಗ ಯಕ್ಷವ ಕೆಂದೂಳಿ.
ಆದಿಶಕ್ತಿನ ಮಾನ ತರ ಹೇಳಿ ಸ್ತೋತ್ರ ಮಾಡತೀನಿ ರಾತ್ರಿಯಾಳಿ. ಕಂದನ ಮೇಲೆ ನಿನ್ನ ಕರುಣೆ ತೋರ ತಾಯಿ ಬೀಸಿದನವ ಗಾಳಿ.
ಅಫ್ಜಲಪುರ ಅಫ್ಜಲಪುರ ನನ್ನೂರ ತಿಳಿ, ರಮೇಶ ತಂದು ಮಸ್ತಾದ ಪವಳಿ. ಸುಳಿಗೆ ಶಿವರಾಯನ ಕವಿಗಳು ಜಗದಾಗ ಯಕ್ಷವ ಕೆಂದೂಳಿ.
ಆದಿಶಕ್ತಿನ ಮಾನ ತರ ಹೇಳಿ ಸ್ತೋತ್ರ ಮಾಡತೀನಿ ರಾತ್ರಿಯಾಳಿ. ಕಂದನ ಮೇಲೆ ನಿನ್ನ ಕರುಣೆ ತೋರ ತಾಯಿ ಬೀಸಿದನವ ಗಾಳಿ.